ಒಂದು ಕಡೆಯ ಕಂಬಳ ಒಂದು ಇತಿಹಾಸದ ಪುಟದಲ್ಲಿ ಸೇರಬೇಕು ಅಂತ ಒಂದು ನಿರೀಕ್ಷೆ ಉಂಟು, ನಮ್ಮ ಇನಾಯತ್ ಅಲಿ ಅವ್ರದ್ದು ಆಸೆ ಕೂಡ ಉಂಟು. ಹಾಗೆ ಡಿ ಕೆ ಶಿವಕುಮಾರ್ ಸಹ ಸ್ವಲ್ಪ ವಿಳಂಬ ಆಯಿತು, ಯಾಕೆಂದರೆ ಈ ಆಮಂತ್ರಣ ಪತ್ರಕ್ಕೆ ಬಿಡುಗಡೆ ಮಾಡಬೇಕಿದ್ರೆ ನಮ್ಮದು ಸ್ವಲ್ಪ ಲೇಟ್, ಅಂದರೆ ಈ ಕಾರ್ಯಕ್ರಮಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು. ನಮ್ಮ ಜಿಲ್ಲಾ ಸಮಿತಿಯ ಕಂಬಳ ಸಮಿತಿ ಅಧ್ಯಕ್ಷರಂತ ದೇವಪ್ರಸಾದ್ ಶೆಟ್ಟಿ ಬಂದಿದ್ದಾರೆ, ಅವರಿಗೆ ಸ್ವಾಗತ ಮಾಡ್ತಾ ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ದ್ವಿತೀಯ ವರ್ಷದ ಗುರುಪುರ ಕಂಬಳದ ಈ ಒಂದು ಕಂಬಳ ಆಮಂತ್ರಣ ಪತ್ರಿಕಾ ಬಿಡುಗಡೆಯ ಸಮಾರಂಭ. ಈ ಕಾರ್ಯಕ್ರಮದಲ್ಲಿ ಕಂಬಳ ಸಮಿತಿಯ ಅಧ್ಯಕ್ಷರು, ಜನಪ್ರಿಯವಾದಂಥ ಸಾಮಾಜಿಕ ಕಾರ್ಯಕರ್ತರು, ನಮ್ಮ ಕಂಬಳದ ಬಗ್ಗೆ ವಿಶೇಷವಾದಂಥ ಆಸಕ್ತಿಯನ್ನು ಅದಕ್ಕೆ ನಿರಂತರವಾಗಿ ಸಹಕಾರ ನೀಡುತ್ತಾ ಬಂದಿರುವಂಥ ಶ್ರೀ ಇನಾಯತ್ ಅಲಿ ಅವರು ಹಾಗೂ ನಮ್ಮ ಕಂಬಳ ಸಮಿತಿಯ ಕಾರ್ಯಾಧ್ಯಕ್ಷರು, ಹಿರಿಯರು ಆದಂಥ ಗುಣಪಾಲ್ ಕಡಂಬರವರು.
ಹಾಗೆ ಈ ಕೋಣಗಳನ್ನು ಮೂವತ್ತಾರು ಜೊತೆ ನಾವು ಹೇಗೆ ಕಂಬಳಕ್ಕೆ ತರಿಸುವುದು? ಈಗ ನೂರು ಜೊತೆ ಬಂದು ಏನು ಮಾಡೋದು? ಬಂದ ಮೇಲೆ ಹಿಂದೆ ಕಳಿಸ್ಲಿಕ್ಕೆ ಅಂತ ಆಗೋದಿಲ್ಲ. ಒಳ್ಳೆಯ ರೀತಿಯ ಕಂಬಳ ನಡೆಸಬೇಕು ಅಂತೇಳಿ ನೀವೆಲ್ಲ ತೀರ್ಮಾನಿಸಿಕೊಂಡಿದ್ದೀರಿ. ಆದ ಕಾರಣ ನಾವು ಮೂರು ಗಂಟೆಗೆ ಇದರ ಬಗ್ಗೆ ನಾವು ಮಾತಾಡ್ತೇವೆ. ವಿನಯ್ ಅವರೇ, ನೀವು ದಯವಿಟ್ಟು ಈ ಕಂಬಳ ಸಮಿತಿಯ ನೀವು ಪದಾಧಿಕಾರಿಗಳಲ್ಲಿ ಬಂದು ಇದನ್ನು ಚರ್ಚೆಯಲ್ಲಿ ಮಾಡಿ ನಾವು ಇದರ ಬಗ್ಗೆ ಮಾತಾಡಲಿಕ್ಕೆ ಇಚ್ಛಿಸ್ತೇವೆ. ಧನ್ಯವಾದಗಳು.